ಗಾಡಿ
ವಿಡಿಯೋ ಐತ್ ಬಾ, ಇದನ್ನ
ಕಳಿಸ್ತೀರಾ? ಅದೇ ಹೆಂಗೂ ಬಂದಿನಲ್ಲ, ತೆಕ್ಕೊಬಿಡ್ತೀನಿ. ಏನು ಕಾಣಿಸ್ತಿಲ್ಲ.
ಆಯಿತು, ಒಂದು ಎರಡು ನಿಮಿಷ.
ಆಯಿತು, ಯಾವುದೋ ಒಂದು ಚೆನ್ನಾಗಿ ಬರೀರಿ. ಓಕೆ.
ಇಲ್ಲಿಂದ ಇಲ್ಲಿಗೆ ಗೊತ್ತಲ್ಲ ಮೂಮೆಂಟು ಅಣ್ಣ. ಒಂದು ನಿಮಿಷ ಆದ್ಮೇಲೆ ನಾವು ಮೈಕು ಇಲ್ಲ, ಏನೂ ಇಲ್ಲ.
ನಮ್ಮದೇ ತರಬಾರ್ದು, ಮೈಗೆ ಇಟ್ಕೊಂಡು.
ಅದನ್ನೇ ಇಲ್ಲಿಗೆ ಸಿಕ್ಸ್ಕೊಬೋದಿತ್ತಿಲ್ಲ.
ನಾನು ತರಲಿಲ್ಲ.
ಆಯ್ತು, ಹೇಳ. ಇಲ್ಲ ಪ್ರಕಾಶ ಹೇಳ. ಹಾಸನದಲ್ಲಿ ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ದಾಳಿ ಆಗಿರುವಂಥದ್ದು. ರಾಷ್ಟ್ರೀಯ ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಸಾಕಷ್ಟು ಬೆಳಗಿನಿಂದ ಮನೆ ಹಾಗೂ ಈ ಒಂದು ಪೇಂಟ್ ಅಂಗಡಿ ಏನಿದೆ
ಮಾಹಿತಿ ಸದ್ಯಕ್ಕೆ ಇರುವಂಥದ್ದು. ಜಯನಗರದ ಏನು ಅಲ್ಲಿ ಅವರ ಮಡದಿಯ ಜಯ ಅಂದ್ರೆ ಜಯಣ್ಣರವರ ಮಡದಿ ಮನೆಯ ಮೇಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ನಂತರದಲ್ಲಿ ಪ್ರಾಧಿಕಾರ ಕಚೇರಿ, ಹಾಸನದ ಎಂ ಜಿ ರಸ್ತೆಯಲ್ಲಿ ಇರತಕ್ಕಂತಹ ಪ್ರಾಧಿಕಾರದ ಕಚೇರಿ ಏನಿದೆ ಅಲ್ಲಿ ಮೇಲೂ ದಾಳಿ ಆಗುವಂತಹ ಮಾಹಿತಿ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಕೊಡಗು ಜಿಲ್ಲೆಯ ಸೋಮವಾರಪೇಟೆಯ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ Prakash, T V five, Hassan. Hello hello ಹಾಂ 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 ಹಾಂ
ದಾಖಲೆಗಳನ್ನ ಕೂಡ ಪರಿಶೀಲನೆಯನ್ನ ಮಾಡ್ತಿದ್ದಾರೆ.
ಮತ್ತೆ ಕೊಡಗು ಜಿಲ್ಲೆಯ ಸೋಮವಾರಪೇಟೆಯ ಮನೆ ಮೇಲೂ ಕೂಡ ದಾಳಿ ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು.
ಇನ್ನೂ ಕೂಡ ಸಂಜೆ ತನಕ ಈ ಒಂದು ಪರಿಶೀಲನೆ ಮುಂದುವರಿಯುವ ಸಾಧ್ಯತೆ ಇರುವಂತದ್ದು. ಖುಷ್ವಂತ್, ರಿಪಬ್ಲಿಕ್ ಕನ್ನಡ, Hassan.
ಮತ್ತೆ ಅವರ ಮನೆಯಲ್ಲೂ ಕೂಡ ಮನೆ ಮೇಲೂ ದಾಳಿ ಮಾಡಿದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಒಂದಿಷ್ಟು ಕಡತಗಳ ಪರಿಶೀಲನೆಯಲ್ಲಿ ಕೂಡ ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ತೊಡಗಿರುವಂತಹ ದೃಶ್ಯಾವಳಿಗಳು ನೋಡ್ತಾ ಇದೀವಿ. ಯಾಕಂತಂದ್ರೆ ಕಳೆದ ಒಂದು ನಾಲ್ಕೈದು ವರ್ಷಗಳಿಂದ ಅವರ ಮೇಲೆ ಬೆಳ್ಳಂಬೆಳಿಗ್ಗೆ ಇವತ್ತು ಆರು ಗಂಟೆಗೆ ಏನು ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿರುವಂಥದ್ದು. ಐದು ಕಡೆಯ ಜಾಗದಲ್ಲೂ ಕೂಡ ಆ ಸ್ಥಳದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಜೊತೆಗೆ ಸುಮಾರು ಐದು ತಂಡಗಳನ್ನು ರಚನೆ ಮಾಡಿ ಐದು ಕಡೆ ದಾಳಿ ಮಾಡಿರುವಂತಹ ದೃಶ್ಯಗಳು ಈಗಾಗಲೇ ಟಿವಿ ಫೈವ್ ಟಿವಿ ಫೈವ್ನಲ್ಲಿ.